ನಮಸ್ಕಾರ ಸ್ನೇಹಿತರೆ, quiz ಬ್ಯಾಂಕ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಅನುಕೂಲವಾಗುವಂಥ ಹತ್ತು ಪ್ರಮುಖ ಪ್ರಶ್ನೆಗಳನ್ನು ಇಲ್ಲಿ ನೀಡಲಾಗಿದೆ. ಪ್ರಶ್ನೆ ಒಂದು, ಕ್ಷಿಪಣಿ ಮಾನವ A P J Abdul Kalam ಭಾರತದ ಎಷ್ಟನೇ ರಾಷ್ಟ್ರಪತಿ? ಆಪ್ಷನ್ ಎ ಹನ್ನೊಂದನೆಯ, ಆಪ್ಷನ್ ಬಿ ಹನ್ನೆರಡನೆಯ, ಆಪ್ಷನ್ ಸಿ ಹದಿಮೂರನೆಯ, ಆಪ್ಷನ್ ಡಿ ಹದಿನಾಲ್ಕನೆಯ. Your time start now. Time out. The right answer is option B ಹನ್ನೆರಡನೆಯ. ಎರಡನೇ ಪ್ರಶ್ನೆ, ಭಾರತದ ಪ್ರಥಮ ಮಹಿಳಾ ರಾಷ್ಟ್ರಪತಿ ಯಾರು? Option A Pratibha Patil, option B Draupadi Murmu, option C Annie Besant, option D Sarojini Naidu. Your time start now. Time out. The right answer is option A Pratibha Patil. ಮುಂದಿನ ಪ್ರಶ್ನೆ, ಶತಮಾನದ ಶ್ರೇಷ್ಠ ವಿಸ್ಡನ್ ಭಾರತೀಯ ಕ್ರಿಕೆಟಿಗ ಪ್ರಶಸ್ತಿಯನ್ನು ಪಡೆದ ಆಟಗಾರರು ಯಾರು? Option A M S Dhoni, option B Rahul Dravid, option C Kapil Dev, option D Virat Kohli. Your time start now. Time out. The right answer is option C Kapil Dev. Next question, Sydney ಒಲಿಂಪಿಕ್ನಲ್ಲಿ ಪದಕ ಪಡೆದ ಭಾರತದ ಮಹಿಳೆ ಯಾರು? Option A Manu Bhaker, option B P V Sindhu, option C Mirabai Chanu, option D Karnam Malleswari. Your time start now. Time out. The right answer is option D Karnam Malleswari. Next question, ಕರ್ನಾಟಕದ ಪ್ರಥಮ ಮುಖ್ಯಮಂತ್ರಿ ಯಾರು? Option A K C Reddy, option B S Nijalingappa, option C B D Jatti, option D Veerendra Patil. Your time start now.
Time out. The right answer is option A K C Reddy. ಮುಂದಿನ ಪ್ರಶ್ನೆ, ವಿಶ್ವದಲ್ಲಿ ಒಟ್ಟು ಆಡುಭಾಷೆಗಳು ಎಷ್ಟು? ಆಪ್ಷನ್ ಎ ಎರಡು ಸಾವಿರದ ಏಳ್ನೂರ ತೊಂಬತ್ತೊಂದು, ಆಪ್ಷನ್ ಬಿ ಎರಡು ಸಾವಿರದ ಏಳ್ನೂರ ತೊಂಬತ್ತೆರಡು, ಆಪ್ಷನ್ ಸಿ ಎರಡು ಸಾವಿರದ ಏಳ್ನೂರ ತೊಂಬತ್ತ್ಮೂರು, ಆಪ್ಷನ್ ಡಿ ಎರಡು ಸಾವಿರದ ಏಳ್ನೂರ ತೊಂಬತ್ನಾಲ್ಕು. Your time start now. Time out. The right answer is option B ಎರಡು ಸಾವಿರದ ಏಳ್ನೂರ ತೊಂಬತ್ತೆರಡು. ಮುಂದಿನ ಪ್ರಶ್ನೆ, ಕರ್ನಾಟಕ ರಾಜ್ಯದಲ್ಲಿ ರೈಲ್ವೆ ಸೌಲಭ್ಯವಿಲ್ಲದ ಜಿಲ್ಲೆ ಯಾವುದು? Option A Mangaluru, option B Udupi, option C Kodagu, option D Dakshina Kannada. Your time start now. Time out. The right answer is option C Kodagu. Next question, Shivamogga ಜಿಲ್ಲೆಯ ಅಂಬುತೀರ್ಥದಲ್ಲಿ ಹುಟ್ಟಿ ಹೊನ್ನಾವರದ ಬಳಿ ಸಮುದ್ರ ಸೇರುವ ನದಿ ಯಾವುದು? Option A Sharavati, option B Bhadra, option C Kumadvati, option D Vedavathi. Your time start now. Time out. The right answer is option A Sharavati. Next question, Qutub Minar ತುದಿಗೇರಲು ಮೆಟ್ಟಿಲುಗಳ ಸಂಖ್ಯೆ ಎಷ್ಟು? ಆಪ್ಷನ್ ಎ ಮೂರುನೂರ ಎಪ್ಪತ್ತೊಂಬತ್ತು, ಆಪ್ಷನ್ ಬಿ ಮೂರುನೂರ ಎಪ್ಪತ್ತೇಳು, ಆಪ್ಷನ್ ಸಿ ಮೂರುನೂರ ಎಪ್ಪತ್ತೆಂಟು, ಆಪ್ಷನ್ ಡಿ ಮೂರುನೂರ ಎಪ್ಪತ್ತಾರು. Your time start now. Time out. The right answer is option D ಮೂರುನೂರ ಎಪ್ಪತ್ತಾರು. Next question, ಉತ್ತರ ಧ್ರುವದಲ್ಲಿ ಚಳಿಗಾಲದ ಅವಧಿ ಎಷ್ಟು? ಆಪ್ಷನ್ ಎ ಆರು ತಿಂಗಳು, ಆಪ್ಷನ್ ಬಿ ಒಂಬತ್ತು ತಿಂಗಳು, ಆಪ್ಷನ್ ಸಿ ಎಂಟು ತಿಂಗಳು, ಆಪ್ಷನ್ ಡಿ ಹನ್ನೆರಡು ತಿಂಗಳು. Your time start now. Time out. The right answer is option A ಆರು ತಿಂಗಳು. ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ.